ನಿನ್ನ ನೋಡ್ಲಿಕ್ಕೆ ನೀನು ಅಮ್ಮನ್ ತರನೇ ಕಾಣ್ತಾ ಇದೆಯಲ್ಲ ಮಗಳೇ.
ಅಪ್ಪ, ಮೊದಲು ಪ್ರಸಾದ ತೆಗೆದುಕೊಳ್ಳಿ, ಆ ನಂತರ ದೇವರಲ್ಲಿ ಏನ್ ಬೇಡ್ಕೊಂಡೆ ಅಂತ ಹೇಳ್ತೀನಿ, ಆಯ್ತೆ?
ಮಗಳೇ, ನಾನು ನಿನಗೆ ಮನೆಗೆ ಬಂದಾಗ್ಲಿಂದನೂ ನೋಡ್ತಾ ಇದ್ದೀನಿ. ದಿನನಿತ್ಯ ಪೂಜೆ ಪುನಸ್ಕಾರ, ಆಚಾರ ವಿಚಾರ, ಅಭಿಷೇಕ ಎಲ್ಲವನ್ನೂ ಮಾಡ್ತಾ ಇದೆಯಲ್ಲಮ್ಮ. ಆ ದೇವರಲ್ಲಿ ಅದೇನಂತ ಹರಕೆ ಹೊತ್ತಿದೆ?
ಅಪ್ಪ, ಪ್ರಾಣಕ್ಕಿಂತ ಹೆಚ್ಚಾಗಿರುವ ನಿನ್ನನ್ನು ಬಿಟ್ಟು ಆ ದೇವರಲ್ಲಿ ಮತ್ತೇನಂತ ಬೇಡ್ಕೊಳ್ಳೆ ಅಪ್ಪ? ಚಿಕ್ಕಂದಿನಲ್ಲೇ ತಾಯಿನ ಕಳೆದುಕೊಂಡ ತಪ್ಪಲಿಯಾದ ನನ್ನನ್ನ ಮಗು ತರ ಜೋಪಾನ ಮಾಡ್ತೀಯ, ನಾನು ಕೇಳಿದ್ನೆಲ್ಲ ಕೊಡಿಸಿದ್ದೀಯ, ವಿದ್ಯಾವಂತಳನ್ನಾಗಿ ಮಾಡಿದ್ದೀಯ, ಬುದ್ಧಿಜೀವಿಯನ್ನಾಗಿ ನಿರ್ಮಿಸಿ ಕೊನೆಗೆ ನಾ ಮೆಚ್ಚಿದವನೊಂದಿಗೆ ನನ್ನ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀಯ. ಈಗ ನಿನ್ನ ಮಾತಿನ ಮಗಳಾಗಿ ನಿನ್ನ ಮುಂದೆ ನಿಂತಿದ್ದೇನಪ್ಪ, ನಿನ್ನ ಮುಂದೆ ನಿಂತಿದ್ದೇನೆ.
ಮಗಳೇ, ನೀನು ಹೇಳೋ ಮಾತು ಸತ್ಯ. ನಿನ್ನನ್ನ ಮುದ್ದಾಗಿ ಬೆಳೆಸಲು ಒಂದೇ ಒಂದು ಕಾರಣ ಇದೆ ಅಮ್ಮ. ನಿನ್ನ ಹೆತ್ತಮ್ಮ ನೀನು ಈ ಭೂಮಿಗೆ ಬಿದ್ದ ತಕ್ಷಣ ಸತ್ತೋಗ್ಬಿಟ್ಲು ಮಗಳೇ. ಸಾಯುವ ಮುನ್ನ ನನ್ನಿಂದ ಒಂದು ವಚನ ತೆಗೆದುಕೊಂಡ್ಲು. ಹುಟ್ಟೋ ಮಗು ಗಂಡಾಗ್ಲಿ ಹೆಣ್ಣಾಗ್ಲಿ ಕಷ್ಟದ ಕಡಲಿನಲ್ಲಿ ಬೆಳೆಸದೆ ಉನ್ನತ ಮಟ್ಟದಲ್ಲಿ ಬೆಳೆಸಬೇಕು, ಸಮಾಜದಲ್ಲಿ ಸುಶಿಕ್ಷಿತರು ಸ್ವಾಭಿಮಾನಿಗಳು ಎನ್ನುವಂತೆ ಬೆಳೆಸಿ ಕಾಣುವರ ಕಣ್ಣಲ್ಲಿ ಕೀಳಾಗದೆ ಕೈಯೊಡ್ಡುವ ಮಕ್ಕಳಾಗಬಾರ್ದು ಅಂತ ಹೇಳಿ ಕೊನೆಯುಸಿರು ಬಿಟ್ಬಿಟ್ಲಮ್ಮ, ಕೊನೆಯುಸಿರು ಬಿಟ್ಬಿಟ್ಲು. ಅವಳ ಅಭಿಲಾಷೆಯಂತೆ ಹೆಜ್ಜೆ ಹೆಜ್ಜೆಗೂ ನಿನ್ನನ್ನ ಎಚ್ಚರ ವಹಿಸಿ ಚೊಕ್ಕಾಗಿ ಚಿನ್ನದಂತೆ ಬೆಳೆಸಿದನಮ್ಮ. ನಿನ್ನ ಕಣ್ಣಲ್ಲಿ ನೀರು ಬಂದ್ರೆ ಈ ನಿನ್ನಪ್ಪನ ಕಣ್ಣಲ್ಲಿ ರಕ್ತ ರಕ್ತ ಬರುತ್ತೆ ಮಗಳೇ. ಬೆಳೆದು ನಿಂತ ನನ್ನ ಮಗಳನ್ನ ಮದುವೆ ಒಂದು ಮಾಡ್ಬಿಟ್ರೆ ಈ ನಿನ್ನಪ್ಪನ ಮನದ ಆಸೆನೇ ಮುಗ್ದೋಯ್ತು ಮಗಳೇ.
ಅಪ್ಪ, ಮಗಳ ಭವಿಷ್ಯಕ್ಕಾಗಿ ನಿನ್ನ ಆಯುಷ್ಯವನ್ನೇ ಮುಡುಪಾಗಿಟ್ಬಿಟ್ಟಲ್ಲಪ್ಪ, ನಿನ್ನ ಆಯುಷ್ಯವನ್ನೇ ಮುಡುಪಾಗಿಟ್ಬಿಟ್ಟಲ್ಲ ಅಪ್ಪ. ತಾಯಿನ ಕಳೆದುಕೊಂಡ ನನ್ನಂತ ತಪ್ಪಲಿ ಮಕ್ಕಳಿಗೆ ನಿನ್ನಂತ ಒಬ್ಬ ಅಪ್ಪ ಇದ್ರೆ ಸಾಕಪ್ಪ, ಅವರ ಜೀವನ ಬಂಗಾರವಾಗೋದ್ರಲ್ಲಿ ಸಂದೇಹವಿಲ್ವೇ ಅಪ್ಪ, ಸಂದೇಹವೇ ಇಲ್ಲ.
ಅಪ್ಪ, ನೀನು ಹೇಳ್ದ ಹಾಗೆ ಮಾಡಿಕೊಂಡ ಗಂಡನಿಗೆ ಸತಿ ಸಾವಿತ್ರಿಯಾಗಿ ಬದುಕ್ತೀನಪ್ಪ, ಸತಿ ಸಾವಿತ್ರಿಯಾಗಿ ಬದುಕ್ತೇನೆ. ನಾನೀತ ಮನೆಗೂ ಕೊಟ್ಟ ಮನೆಗೂ ಒಳ್ಳೆ ಹೆಸರನ್ನ ತಂದು ಮುತ್ತೈದೆಯ ಸಾವನ್ನ ಪಡಿತೇನೆ. ಇದು ನಿನ್ನ ಮಾತು ಕೊಡ್ತಿದ್ದೇನೆ ಅಪ್ಪಾಜಿ.
ತುಂಬಾ ಸಂತೋಷ ಮಗಳೇ, ತುಂಬಾ ಸಂತೋಷ. ನೋಡು, ಮಾಡಿಕೊಂಡ ಗಂಡನಿಗೆ ಗರುಡ ಪಕ್ಷಿ ಆಗದೆ ಮನೆ ಮುಂದೆ ಬಂದರೆ ಬರ ಮಾಡಿಕೊಳ್ಳುವ ಅರಗಿಣಿ ಆಗಬೇಕಮ್ಮ, ಅರಗಿಣಿ ಆಗಬೇಕು. ಮಾನ ಮರ್ಯಾದೆಯ ಮಾತೆ ಸದಾ ನಿನ್ನ ಮನದಲ್ಲಿರ್ಬೇಕು. ಹುಟ್ಟಿದ ಮನೆಗೆ ಕೀರ್ತಿ, ಕೊಟ್ಟ ಮನೆಗೆ ಜ್ಯೋತಿಯಾಗಿ ಬೆಳಗಬೇಕಮ್ಮ, ಜ್ಯೋತಿಯಾಗಿ ಬೆಳಗಬೇಕು. ಕಟ್ಟಿಕೊಂಡವನಿಗೆ ಗಟ್ಟಿ ಬಂಗಾರವಾಗ್ಬೇಕಮ್ಮ. ಅಕ್ಕಪಕ್ಕದವರಿಗೆ ಹಾಲು ಹಣ್ಣಾಗಿ ಪ್ರೀತಿಸ್ಬೇಕು. ಬಾಳಿನುದ್ದಕ್ಕೂ ಬಂಗಾರದ ಬದುಕು ನಡೆಸ್ಲಂತ ಮಗಳನ್ನ ನಿನ್ನ ಕೈ ಮುಗಿದು ಕೇಳ್ತೀನಿ.
ಅಪ್ಪ, ನಾನು ನಿನ್ನ ರಕ್ತಕ್ಕೆ ಹುಟ್ಟಿದವಳಪ್ಪ, ನಿನ್ನ ರಕ್ತಕ್ಕೆ ಹುಟ್ಟಿದವಳು. ಅಂದಾಗ ನಿನಗೆ ಕೆಟ್ಟ ಹೆಸರ ತರನ ನಾನ್ ತರ್ತೀನೇನಪ್ಪ? ಖಂಡಿತವಾಗ್ಲೂ ಇಲ್ಲ. ಬಾಳಿನುದ್ದಕ್ಕೂ ಎಷ್ಟೇ ಕಷ್ಟವೇ ಬರ್ಲಿ, ಹೆಜ್ಜೆ ಹೆಜ್ಜೆಗೂ ಕಾಮುಕರ ಕಾಟವು ಹೆಚ್ಚಾಗಲಿ, ಅದನ್ನೆಲ್ಲ ಎದುರಿಸುವ ಧೈರ್ಯ ನನ್ನಲ್ಲಿದೆಯಪ್ಪ. ನನ್ನ ಬಾಳಿನಲ್ಲಿ ಎಷ್ಟೇ ಕಷ್ಟಗಳು ಬಂದ್ರು ಅದನ್ನು ಹೊಟ್ಟೆಯಲ್ಲಿ ಮುಚ್ಚಿಟ್ಟುಕೊಂಡು ಜೀವನ ಪತ್ತೀನಿ. ಮಾಡಿಕೊಂಡವನಿಗೆ ಮಾನಿನಿಯಾಗಿ ನೋಡುವರ ಕಣ್ಣಿಗೆ ರತ್ನವಾಗಿ ಶೋಭಿಸ್ತೀನಿ. ಇದು ಹಾಗಂತ ನಿನಗೆ ಮಾತು ಕೊಡ್ತಿದ್ದೀನಿ. ನಿಮ್ಮ
ಎದ್ದೇಳು ಮಗಳೇ, ಎದ್ದೇಳು. ಹಡೆದವರು ಹೇಳಬೇಕಾದ ಮಾತನ್ನ ನಿನಗೆ ಹೇಳಿದ್ದೀನಿ. ನುಡಿದಂತೆ ನಡೆಯಬೇಕಾದವಳು ನೀನು. ಬಹುಕಾಲ ಉಳಿಯುವ ಬದುಕಿಗಾಗಿ ಹೆಸರನ್ನ ಅಳಿಸ್ಕೊಳ್ಬಾರ್ದು ಮಗಳೇ. ಆದ್ರೂ ಒಂದು ಮಾತು ನೆನ್ಪಿಟ್ಕೊಳ್ಬೇಕು.
ಯಾವ್ದಪ್ಪ?
ಹೆಣ್ಣಾದವಳು ತನ್ನ ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಳ್ಳಿ, ಆದ್ರೆ ಹೆಣ್ಣತನವನ್ನ ಕಳೆದುಕೊಂಡ ಹೆಣ್ಣು ಕಸ ತಿನ್ನೋ ಕತ್ತೆಗಿಂತಲೂ ಕೀಳಾದವಳು. ಅಂತ ಹೆಣ್ಣು ಹೆಣ್ಣಾಗಿರದೆ ಮಣ್ಣಿಗೆ ಹೋಗೋ ಹೆಣವಾದ್ರೆ ಎಷ್ಟೋ ಲೇಸ್ ಮಗಳೇ, ಎಷ್ಟೋ ಲೇಸ್
ಆಯ್ತಪ್ಪ, ನಿನ್ನ ಮಾತಿನಂತೆ ಸತ್ಯ ನ್ಯಾಯ ಧರ್ಮದಿಂದ ನಡೆದುಕೊಳ್ತೀನಿ. ಆಯ್ತೆ?
ಮಗಳೇ. ನನ್ನ ಆಸೆ ಈಡೇರಿಸುವ ಕೂಸು ನೀನಾದ್ರೆ ನಿನ್ನ ಮದುವೆ ಹೇಗ್ ಮಾಡ್ಕೊಡ್ಬೇಕು ಗೊತ್ತಾ ಮಗಳೇ?
ನನ್ನ ಮದುವೆ ಅದ್ ಹೇಗ್ ಮಾಡ್ಕೊಡ್ತೀಯಪ್ಪ?
ಮಾಡಿಕೊಂಡ ಗಂಡನ ಜೊತೆ ಹೇಗ್ ಕಳ್ಸ್ಬೇಕು ಗೊತ್ತಾ?
ಹೇಗ್ ಕಳಿಸ್ತೀಯ
ಹಾಗಾದ್ರೆ ಆಲ್ಸ್ ಕೇಳು.
ಹೇಳು.